ನಿಮ್ ಮಗುವಿನ ತಲೆ ಒಂದ್ ಸೈಡ್ ಚಪ್ಪಟೆಯಾಗಿ ಕಾಣಿಸ್ತಾ ಇದೆಯಾ? ಏನಪ್ಪಾ ಮಾಡೋದು, ಇದು ಲೈಫ್ ಲಾಂಗ್ ಹೀಗೆ ಹೋಗ್ಬಿಡುತ್ತಾ ಅನ್ಕೊಂಡು ಭಯ ಆಗ್ತಿದೆಯಾ? Don't worry, ಈ ವಿಡಿಯೋದಲ್ಲಿ ನಿಮ್ ಮಗುವಿನ ತಲೆಯನ್ನು ನ್ಯಾಚುರಲ್ ಆಗಿ ಹೇಗೆ ಗುಂಡಾಗಿಸಬಹುದು ಅನ್ನೋದ್ರ ಮೇಲೆ ಕೆಲವೊಂದಿಷ್ಟು ಟಿಪ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. So welcome back to my channel Being Mom Kannada. First one important point, ಪ್ರತಿ ಅಮ್ಮಂದಿರು ಗೊತ್ತಿರ್ಲೇಬೇಕಾದಂತ ವಿಷಯ ಏನಪ್ಪಾ ಅಂತಂದ್ರೆ, ಈ ನವಜಾತ ಶಿಶುವಿನ ತಲೆ ಎಲುಬುಗಳೇನಿರ್ತಾವಲ್ಲ, ತುಂಬಾ ಅಂದ್ರೆ ತುಂಬಾ ಮೃದುವಾಗಿರ್ತವೆ. ಈ ಸಮಯದಲ್ಲಿ ಅದು ಮೊದಲ ಆರ್ ತಿಂಗಳಲ್ಲಿ ನಾವು ಮಗುವಿನ ತಲೆಯನ್ನು ಸುಲಭವಾಗಿ ಯಾವ ರೀತಿ ಬೇಕಾದ್ರೂ ಶೇಪ್ ಚೇಂಜ್ ಮಾಡಿಸ್ಬೋದು. ಸೊ ಹಾಗಾಗಿ ಈ ಸಮಯದಲ್ಲಿ ನಮ್ಮ ತಾಳ್ಮೆ, ಪ್ರೀತಿ ಮತ್ತೆ ಕೇರ್ ವಹಿಸಿದ್ರೆ ಆ ಮಗುವಿನ ತಲೆಯನ್ನು ಈಸಿಯಾಗಿ ಗುಂಡಾಗಿಸಬಹುದು. ಏನಾಗುತ್ತೆ ಬಿಡು ಅನ್ಕೊಂಡು ನೆಗ್ಲೆಕ್ಟ್ ಮಾಡಿದ್ರಿ ಅಂತಂದ್ರೆ ನಿಮ್ ಮಗುವಿನ ತಲೆ ಒಂದ್ ಬಾರಿ ಚಪ್ಪಟೆ ಆಯ್ತು ಅಂತಂದ್ರೆ ಮುಂದೆ ನೀವು ಯಾವತ್ತೂ ತಿದ್ದಕ್ಕೆ ಆಗ್ಲಾರಂತ ತಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ನ್ಯಾಚುರಲಿ ನಿಮ್ ಮಗುವಿನ ತಲೆಯನ್ನು ಯಾವ ರೀತಿ ಗುಂಡಾಗಿಸ್ಬೋದು ಅನ್ನೋದ್ರ ಮೇಲೆ ಒಂದೊಂದಾಗಿ ಟಿಪ್ ನ ನೋಡ್ಕೊಂತಾ ಹೋಗೋಣ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಹೆಡ್ ಪೊಸಿಷನ್ ಚೇಂಜ್ ಮಾಡೋದು. ಎಸ್, ನಿಮ್ ಮಗುನ ನಾರ್ಮಲಿ ನೀವು ಬೆಡ್ ಮೇಲೆ ಮಲಗಿಸುವಾಗ ಆಯ್ತು, ಇಲ್ಲ ನೀವೇನಾದ್ರೂ ತೊಟ್ಟಲದಲ್ಲಿ ಮಲಗಿಸ್ತಿದ್ರಿ ಅಂತಂದ್ರೆ ಒಂದಿನ ತಲೆನ ಈ ಬದಿಗೆ ಮಾಡಿದ್ರೆ ಇನ್ನೊಂದಿನ ತಲೆನ ಈ ಬದಿಗೆ, ಅಂದ್ರೆ ಅಲ್ಟರ್ನೇಟ್ ಆಗಿ ಶಿಫ್ಟ್ ಮಾಡ್ತಾ ಬನ್ನಿ. ಈ ಒಂದೇ ಬದಿಗೆ ಮಲಗಿಸೋದ್ರಿಂದ ಮಗು ಆ ಕಡೆ ಈ ಕಡೆ ತಿರುಗಿ ಮಗುವಿನ ಒಂದ್ ಸೈಡನೆ ಒತ್ತಡ, ತಲೆಯ ಮೇಲೆ ಒತ್ತಡ ಬಿದ್ದು ಆ ಸೈಡ್ ಚಪ್ಪಟೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಒಂದ್ ಬಾರಿ ಈ ಟೈಪು, ಒಂದ್ ಬಾರಿ ಈ ಸೈಡು ನೀವೇನಾದ್ರೂ ಈ ರೀತಿ ಶಿಫ್ಟ್ ಮಾಡ್ತಿದ್ರೆ ಒತ್ತಡ ಕೂಡ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿ ನಿಮ್ ಮಗುವಿನ ತಲೆನ ಚಪ್ಪಟೆ ಆಗೋದು ನೀವು ತಡೆಗಟ್ಟಬಹುದು. ಅಂಡ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಟಮ್ಮಿ ಟೈಮ್. ಎಸ್, ಇದು ಅತಿ ಅಂದ್ರೆ ಅತಿ ಮುಖ್ಯವಾದ ಅಂತಾನೆ ಹೇಳ್ಬೋದು. ಈ ಟಮ್ಮಿ ಟೈಮ್ ಅಂದ್ರೆ ಮಗುನ ಹೊಟ್ಟೆ ಮೇಲೆ ಮಲಗಿಸೋದು. ಆ ಇದನ್ನ ದಿನಕ್ಕೆ ಎರಡರಿಂದ ಮೂರ್ ಬಾರಿ, ಪ್ರತಿ ಬಾರಿ ಮೂರರಿಂದ ಐದ್ ನಿಮಿಷಗಳ ಕಾಲ ಕೊಡ್ತಾ ಬನ್ನಿ. ಏನ್ರಿ ಏನ್ ಹೇಳ್ತಿದೀರಿ ನೀವು, ನಮ್ ಮಗು ಇವಾಗ ತಾನೇ ಹದಿನೈದು ದಿನ ಒಂದ್ ತಿಂಗಳದ ಮಗು ಇದೆ, ನಾವು ಮೂರ್ ನಿಮಿಷಗಳ ಕಾಲ ಟಮ್ಮಿ ಟೈಮ್ ಹೇಗ್ ಕೊಡೋದು ಅನ್ಕೊಂಡು ಈ ರೀತಿ ನೀವು ಕೇಳ್ಬೋದು. ಎಸ್, ಆಬ್ವಿಯಸ್ಲಿ ಒಂದ್ ಸಡನ್ನೇ ಮೂರ್ ನಿಮಿಷ ಅಂತಂದ್ರೆ ಆ ಹುಟ್ಟಿದ ಮಗು ಕಷ್ಟ ಆಗುತ್ತೆ. ಆ ಫಸ್ಟ್ ಟೈಮ್ ಕೊಡ್ತಿದ್ರಿ ಅಂತಂದ್ರೆ ಅರ್ಧ ನಿಮಿಷ, ನೆಕ್ಸ್ಟ್ ಡೇ ಒಂದ್ ನಿಮಿಷ, ಅದ್ರ ನೆಕ್ಸ್ಟ್ ಡೇ ಎರಡ್ ನಿಮಿಷ, ಈ ರೀತಿ ಸ್ಲೋ ಆಗಿ ಇನ್ಕ್ರೀಸ್ ಮಾಡ್ತಾ ಬನ್ನಿ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಮಗು ಚೂರ್ ಅಳೋದಾಯ್ತು, ಸ್ವಲ್ಪ ಕಿರಿಕಿರಿ ಮಾಡೋದು ಆಗುತ್ತೆ, ಅದಕ್ಕೆ ಸ್ವಲ್ಪ ತ್ರಾಸ ಆಗುತ್ತೆ. ಒಂದ್ ಬಾರಿ ನೀವು ಇದನ್ನ ರೂಢಿ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಇದರಿಂದ ಈ ಟಮ್ಮಿ ಟೈಮ್ ಕೊಡೋದ್ರಿಂದ ನಿಮ್ ಮಗುವಿನ ಆ ತಲೆ ಮೇಲೆ ಒತ್ತಡ ಕಡಿಮೆ ಮಾಡ್ಬೋದು. ಇದಲ್ಲದೆ ನಿಮ್ ಮಗುವಿನ ಸ್ನಾಯುಗಳ ಬಲ ಹೆಚ್ಚಿಸುತ್ತೆ, ನಿಮ್ ಮಗುವಿನ ಎಲುಬುಗಳು ಸ್ಟ್ರಾಂಗ್ ಆಗ್ತವೆ. ಸ್ಪೆಷಲಿ ನಿಮ್ ಮಗುವಿನ ಕತ್ತೇನಿರುತ್ತಲ್ಲ, ಬೇಗ ಅಂದ್ರೆ ಬೇಗ ನಿಂತ್ಕೊಳ್ಳುತ್ತೆ, ಮೈಲ್ ಸ್ಟೋನ್ಸ್ ಬೇಗ ಬೇಗ ರೀಚ್ ಆಗುತ್ತವೆ. ಅಂದ್ರೆ ಕಾಲ್ ಭಾಗದಲ್ಲಿ ಒಳ್ಳೆ ಸ್ಟ್ರೆಂತ್ ಬಂದು ಮಗು ಬೇಗ ಬೇಗ ಅಂಬೆಗಾಲೇ ಹೋಗೋದಾಯ್ತು, ಬೇಗ ಬೇಗ ನಡೆದಾಡೋದಾಯ್ತು. ಓವರ್ ಆಲ್ ಹೇಳ್ಬೇಕಂತಂದ್ರೆ ಈ ಟಮ್ಮಿ ಟೈಮ್ ಮಗುವಿಗೆ ಅತ್ಯಂತ ಮುಖ್ಯವಾದ್ದು. ಸೊ ಹಾಗಾಗಿ ಈ ಟಮ್ಮಿ ಟೈಮ್ ಕೊಡೋದ್ರಿಂದ ಆ ನಿಮ್ ಮಗುವಿನ ಬೆಳವಣಿಗೆಗಾಯ್ತು, ಈ ತಲೆ ಮೇಲೆ ಒತ್ತಡ ಕೂಡ ಕಡಿಮೆ ಮಾಡಕ್ ಸಹಾಯ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಫೀಡಿಂಗ್ ಪೊಸಿಷನ್. ಎಸ್, ನೀವ್ ನೀವೇನಾದ್ರೂ ನಿಮ್ಮ ಮಗುಗೆ ಬ್ರೆಸ್ಟ್ ಫೀಡ್ ಮಾಡ್ತಿದ್ರಿ, ನಿಮ್ ಎದೆ ಹಾಲು ಕುಡಿಸ್ತಿದ್ರಿ ಅಂತಂದ್ರೆ ಆ ಎರಡೂ ಸೈಡು ಈಕ್ವಲ್ ಆಗಿ ಟೈಮ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಬನ್ನಿ. ಕೆಲವೊಬ್ರು ಹೇಳ್ತಿರ್ತಾರೆ ನಂದು ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡ್ ಬ್ರೆಸ್ಟ್ ಅಲ್ಲಿ ಜಾಸ್ತಿ ಮಿಲ್ಕ್ ಬರುತ್ತೆ, ನಾ ಅದೇ ಸೈಡ್ ಜಾಸ್ತಿ ಕುಡಿಸ್ತೀನಿ ಅನ್ಕೊಂಡು ಈ ರೀತಿ ಮಾಡಕ್ ಹೋಗ್ಬೇಡಿ. ಈಕ್ವಲ್ ಟೈಮ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಎರಡೂ ಕಡೆ ಕೂಡ ನಿಮ್ ಮಗುವಿನ ತಲೆ ಮೇಲಿನ ಒತ್ತಡನ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡಿದಂಗಾಗಿ ಯಾವುದೇ ರೀತಿ ಚಪ್ಪಟೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನ ಡೇ ಟೈಮ್ದಲ್ಲಾದ್ರೆ, if ನೀವು ಏನಾದ್ರು ನೈಟ್ ಟೈಮ್ದಲ್ಲಿ ಮಗು ಮಲಗಿನೇ ಹಾಲು ಕುಡಿಸ್ತಿದ್ರಿ ಅಂತಂದ್ರೆ ಒನ್ ಡೇ ನಿಮ್ ರೈಟ್ ಸೈಡ್ ಕರ್ಕೊಂಡ್ ಮಲ್ಕೊಳ್ಳಿ, ಇನ್ನೊಂದ್ ಡೇ ಲೆಫ್ಟ್ ಸೈಡ್ ಕರ್ಕೊಂಡ್ ಮಲ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನೀವು ನೈಟ್ ಮಲ್ಕೊಂಡ್ ಹಾಲು ಕುಡಿಸುವಾಗ ನಿಮ್ ಮಗು ಕೂಡ ಮಲಗಿನೇ ಹಾಲು ಕುಡಿತಿರುತ್ತೆ, ನಿಮ್ ಸೈಡ್ ತಿರ್ಗೋಕೆ ಮಲಗಿನೇ ಹಾಲು ಕುಡ್ಕೊಂಡ್ ಕುಡ್ಕೊಂತ ಹಾಗೆ ಮಲಗಿಬಿಡುತ್ತೆ. ಆ ಕತ್ತು ತಿರ್ಗ್ಸೋದಿಲ್ಲ, ನೀವು ನಿದ್ದೆಲಿ ಇರ್ತೀರಿ, ನೀವು ತಿರ್ಗ್ಸೋದಿಲ್ಲ. ಅದೇ ಒಂದೇ ಸೈಡೆ ಮಲಗಿ ಒಂದೇ ಸೈಡೆ ಜಾಸ್ತಿ ಒತ್ತಡ ಬಿದ್ದು ಪ್ರೆಷರ್ ಬಿದ್ದು ಅದೇ ಸೈಡ್ ಚಪ್ಪಟೆ ಆಗೋ ಚಾನ್ಸಸ್ ಇರುತ್ತೆ. ಇಫ್ ನೀವೇನಾದ್ರೂ ಅಲ್ಟರ್ನೇಟ್ ಪೊಸಿಷನ್ ಚೇಂಜ್ ಮಾಡಿದ್ರಿ ಅಂತಂದ್ರೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿ ನಿಮ್ ಮಗುವಿನ ತಲೆ ಮೇಲೆ ಯಾವುದೇ ರೀತಿ ಜಾಸ್ತಿ ಒತ್ತಡ ಬೀಳದೇನೆ ಚಪ್ಪಟೆ ಆಗೋದನ್ನ ತಡೆಗಟ್ಟಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಹಲವಾರು ಅಮ್ಮಂದಿರ ಕ್ವಶನ್ ಅಂತಾನೆ ಹೇಳ್ಬೋದು ಇದು, ಮಗುವಿಗೆ ಪಿಲ್ಲೋ ಯೂಸ್ ಮಾಡ್ಬೋದಾ, ಇದರಿಂದ ಮಗುವಿನ ತಲೆ ನಾವು ಈಸಿಯಾಗಿ ಗುಂಡಾಗಿಸ್ಬೋದು ಅನ್ಕೊಂಡು ಈ ರೀತಿ ಎಲ್ಲ ಕೇಳ್ತಿರ್ತಾರೆ. ನನ್ನ ಪರ್ಸನಲ್ ಸಜೆಷನ್ ಆಯ್ತು, ಮತ್ತೆ ಡಾಕ್ಟರ್ಸ್ ಪ್ರಕಾರ ಕೂಡ ಮಗುವಿಗೆ ಒಂದ್ ವರ್ಷದವರೆಗೂ ಯಾವುದೇ ರೀತಿ ಪಿಲ್ಲೋ ಯೂಸ್ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಮಗುವಿನ ಈ ಸ್ಪೈನ್ ಏನಿರುತ್ತಲ್ಲ ಅದು ಸ್ಪೆಷಲಿ ಕುತ್ತಿಗೆ ಭಾಗದಲ್ಲಿ ತುಂಬಾ ಮೃದುವಾಗಿರ್ತವೆ. ಈ ಸಮಯದಲ್ಲಿ ನಾವೇನಾದ್ರೂ ಪಿಲ್ಲೋ ಯೂಸ್ ಮಾಡಿದ್ವಿ ಅಂತಂದ್ರೆ ಅದ ನರಗಳ ಮೇಲೆ ಆ ಸ್ಪೈನ್ ಮೇಲೆ ಒತ್ತಡದೆಲ್ಲ ಬಿದ್ದು ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದ್ ವರ್ಷದವರೆಗೂ ಯಾವುದೇ ರೀತಿ ಪಿಲ್ಲೋ ಯೂಸ್ ಮಾಡಕ್ ಹೋಗ್ಬೇಡಿ. ಆದಷ್ಟು ನಿಮ್ ಮಗುನ ಮಲಗಿಸೋ ಜಾಗ ಆಯ್ತು, ಹಾಸಿಗೆ ಅದೆಲ್ಲ ಮೃದು ಆಗಿರ್ಲಿ. ತುಂಬಾ ರಫ್ ಆಗಿತ್ತು ಅಂತಂದ್ರೆ ಆ ಆಲ್ರೆಡಿ ಫಸ್ಟ್ ಪಾಯಿಂಟ್ ಅಲ್ಲೇ ಹೇಳಿದೆ, ಮಗುವಿನ ತಲೆ ಎಲುಬುಗಳು ತುಂಬಾ ಅಂದ್ರೆ ತುಂಬಾ ಮೃದುವಾಗಿರ್ತವೆ ಅನ್ಕೊಂಡು. ಇಫ್ ಏನಾದ್ರು ರಫ್ ಇತ್ತು ಅಂತಂದ್ರೆ ಮಗು ಸ್ಟ್ರೇಟ್ ಆಗಿ ಮಲಗಿತ್ತಂದ್ರೂ ಕೂಡ ಹಿಂದ್ಗಡೆ ಭಾಗದಲ್ಲಿ ತುಂಬಾ ಜಾಸ್ತಿ ಒತ್ತಡ ಬಿದ್ದು ಅಲ್ಲಿ ಕೂಡ ಚಪ್ಪಟೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ಕೆಲವೊಂದಿಷ್ಟು ಟಿಪ್ಸ್ ಗಳಾದ್ರೆ ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಇಫ್ ನೀವೆಲ್ಲ ಇವೆಲ್ಲ ಟಿಪ್ಸ್ ಫಾಲೋ ಮಾಡಿದ್ರಿ, ನಾಲ್ಕೈದು ತಿಂಗಳಾಯ್ತು ಯಾವುದೇ ರೀತಿ ಡಿಫ್ರೆನ್ಸೇ ಅನಿಸ್ಲಿಲ್ಲ, ಒಂದ್ ಸೈಡ್ ನಿಮ್ ಮಗುವಿನ ತಲೆ ತುಂಬಾ ಅಂದ್ರೆ ತುಂಬಾ ಫ್ಲಾಟ್ ಆಗಿದೆ, ತುಂಬಾ ಚಪ್ಪಟೆ ಆಗಿದೆ, ನಿಮ್ ಮಗು ಕತ್ತು ತಿರ್ಗಿಸ್ಬೇಕಂದ್ರು ಆ ಕಡೆ ಈ ಕಡೆ ನೋಡ್ಬೇಕಂತಂದ್ರು ತುಂಬಾ ಸ್ಟ್ರೇನ್ ತಗೊಂತಾ ಇದೆ, ಅಳ್ತಿದೆ ಅಂತ ಅನ್ಕೊಂಡು ನೀವೇನಾದ್ರೂ ಅಬ್ಸರ್ವ್ ಮಾಡ್ಕೊಂಡ್ರಿ ಅಂತಂದ್ರೆ ತಕ್ಷಣ ಒಂದ್ಸರಿ ಡಾಕ್ಟರ್ನ ಭೇಟಿ ಆದ್ರೆ ಒಳ್ಳೇದು. ಎಟ್ ಲಾಸ್ಟ್ ಫ್ರೆಂಡ್ಸ್, ನಿಮ್ ಮಗುವಿನ ತಲೆಯನ್ನು ಗುಂಡಾಗಿಸುವುದು ನಿಮ್ ಕೈಯಲ್ಲೇನೆ ಇದೆ. ನಿಮ್ಮ ಪ್ರೀತಿ, ತಾಳ್ಮೆ, ಕೇರ್ ಮಾಡಿದರೆ ಅಂತಂದ್ರೆ ನಿಮ್ ಮಗುವಿನ ತಲೆಯನ್ನು ಸುಲಭವಾಗಿ ನೀವು ಗುಂಡಾಗಿಸಬಹುದು. ಏನಾಗುತ್ತೆ ಬಿಡು ಅನ್ಕೊಂಡು ಈಗ ಏನಾದ್ರೂ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡ್ದೇನೆ, ಬೇಜಾರ್ ಮಾಡ್ಕೊಳ್ಳಾರ್ದೇನೆ ಅಟ್ಲೀಸ್ಟ್ ಒಂದ್ ಮೂರ್ ತಿಂಗಳವರೆಗಾದ್ರೂ ನಿಮ್ ಮಗುವಿನ ತಲೆಯನ್ನು ಆರೈಕೆ ಮಾಡ್ಕೊಳ್ಳಿ. ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಆ ತಾಳ್ಮೆಯಿಂದ ಮಾಡ್ಬೇಕಾಗತ್ತೆ. ಏ ಒಂದ್ ವೀಕ್ ಮಾಡ್ದೆ, ಎರಡ್ ವೀಕ್ ಮಾಡ್ದೆ ಏನಾಗೋದಿಲ್ಲ ಬಿಡಪ್ಪ ಅನ್ಕೊಂಡು ಈ ರೀತಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಅದು ಡಿಫ್ರೆನ್ಸ್ ಆಗ್ತಿರುತ್ತೆ, ಅದು ತುಂಬಾ ಮೈಲ್ಡ್ ಆಗಿ ನೋ ಆಗ್ತಿರುತ್ತೆ, ನಮಗ್ ನೋಟಿಸ್ ಆಗೋದಿಲ್ಲ. ಸೊ ಹಾಗಾಗಿ ಒಂದ್ ಮೂರ್ ತಿಂಗಳವರೆಗಾದ್ರೂ ಈ ಟಿಪ್ಸ್ ನ ಫಾಲೋ ಮಾಡಿ ಮಗುವಿನ ತಲೆಯನ್ನು ಗುಂಡಾಗಿಸುವ ಆ ಪ್ರಯತ್ನದಲ್ಲಿ ಸಕ್ಸಸ್ ಆಗಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿ ಅಂತಾನೆ ಹೇಳ್ಬೋದು. ಆ ಇದೇ ರೀತಿ ರೆಗ್ಯುಲರ್ ಆಗಿ ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂತ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೇನೆ. ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವು ಮತ್ತೆ ನಿಮ್ಮ ಮಗು ಇಬ್ರು ಆರೋಗ್ಯವಾಗಿರಿ. Thank you.